Varkala day one morning first day ಇದಾಗಿತ್ತು ನಮಗೆ. ಸೊ ಬೀಚಲ್ಲಿ ಆ್ಯಂಡ್ ಪೂಲಲ್ಲೆಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬೆಳಗ್ಗೆ ಬೇಗ ಸಿಕ್ಸ್ ತರ್ಟಿಗೆ ಎದ್ದು ಪೂಲ್ ಹತ್ರ ಹೋದ್ವಿ. ಇನ್ನು ನಮ್ಮ ರಿಸಾರ್ಟಲ್ಲಿ ಯಾರು ಕೂಡ ಎದ್ದಿರಲಿಲ್ಲ. ಸಿಕ್ಕಾಪಟ್ಟೆ ಚಳಿ ಇತ್ತು. ಈ ಚಳೀಲಿ ನೀರಿಗೆ ಇಳಿಯೋದ ಬೇಡವಾ ಅಂತ ಯೋಚನೆ ಮಾಡ್ತಿದ್ವಿ. ಬಟ್ ಬಂದಿರೋದೇ ಒಂದ್ಸಲ, ಸೊ ಎಲ್ಲನೂ ಎಂಜಾಯ್ ಮಾಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೇಳಿ ಧೈರ್ಯ ಮಾಡಿ ಪೂಲಿಗೆ ಇಳ್ದೇ ಬಿಟ್ವಿ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚಳಿ ಇತ್ತು, ನೀರೆಲ್ಲ ತುಂಬ ತಣ್ಣಗಿತ್ತು. ಬಟ್ ಸ್ಟಿಲ್ ಇದೊಂಥರ ಚೆನ್ನಾಗಿತ್ತು. ಪೂಲಲ್ಲಿ ನಾನು ಮತ್ತು ನನ್ನ ಫ್ರೆಂಡು ತುಂಬ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ನಾವು ಹೋಗಿದ್ದಂಥ ಟೈಮ್ ಬಂದು ಸಿಕ್ಸ್ ಸಿಕ್ಸ್ ತರ್ಟಿ. ಬಟ್ ನಾವು ಅಲ್ಲಿ ಎಷ್ಟೊಂದು ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಅಂದರೆ ನಿಜವಾಗ್ಲೂ ಅಷ್ಟೊಂದು ಟೈಮ್ ಆಗೋಯ್ತು ಅಂತ ಗೊತ್ತೇ ಆಗಲಿಲ್ಲ. ಪೂಲ್ ಸ್ವಲ್ಪ ನನಗೆ ಆ್ಯಕ್ಚುಲಿ ನೀರು ಅಂತಂದರೆ ಸ್ವಲ್ಪ ಭಯನೇ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನನಗೆ ಆ್ಯಕ್ಚುಲಿ ಮೊದಲೇ ಸ್ವಿಮ್ಮಿಂಗ್ ಬರೋದಿಲ್ಲ. ಸೊ ನಾನು ಅಲ್ಲಿ ಅದು ಇದು ಅಂತ ಮಾಡಿ ಸ್ವಲ್ಪ ಫೋಟೋ ವೀಡಿಯೋಸ್ನೆಲ್ಲನೂ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ, ಹೇಗಿರುತ್ತೆ ಏನು ಎತ್ತ ಅಂತ ಹೇಳಿ. ನಿಜಕ್ಕೂ ಪೂಲ್ ಆ್ಯಂಡ್ ಬೀಚ್ ಎರಡನ್ನೂ ಕೂಡ ಒಟ್ಟಿಗೆ ಅಟ್ ಎ ಟೈಮ್ ಎಕ್ಸ್ಪ್ಲೋರ್ ಮಾಡೋದು seriously it's one of the best thing ಅಂತ ಹೇಳ್ಬೋದು. ಸೊ ನಾವು ಪೂಲಲ್ಲೆಲ್ಲ ಆಟ ಎಲ್ಲ ಆಡಿ ಸ್ವಲ್ಪ ಫೋಟೋ ವೀಡಿಯೋಸ್ನೆಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಬೀಚ್ ಸೈಡ್ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಬೀಚ್ ಸೈಡ್ ಹೋಗೋಷ್ಟೊತ್ತಿಗೆ ಸ್ವಲ್ಪ ಬಿಸಿಲು ಬೇಕಿತ್ತು ನಮಗೆ ಅಂತ ಹೇಳಿ ಸ್ಟಿಲ್ ಅಲ್ಲೇ ಸ್ವಲ್ಪ ಎಲ್ಲ ಕುತ್ಕೊಂಡು ನಾನು ನನ್ನ ವ್ಲಾಗಿಗೆ ಬೇಕಾದಂಥ ವೀಡಿಯೋಸ್ನೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. ನನ್ನ ಫ್ರೆಂಡ್ ನನಗೆ ಸಿಕ್ಕಾಪಟ್ಟೆ slow motion videos and some different kinds of an funny funny activities we played. So finally ನಾವು ನಮ್ಮ ರೆಸಾರ್ಟ್ ಪಕ್ಕದಲ್ಲಿದ್ದಂಥ ಬೀಚ್ಗೆ ಹೋದ್ವಿ. ಇದೇ ನೋಡಿ ವರ್ಕಳ ಬೀಚ್. ಬೀಚ್ ಎಷ್ಟು ಪೀಸ್ ಆ್ಯಂಡ್ ಕಾಮಾಗಿತ್ತು ಅಂತಂದರೆ seriously hell and heaven experience. ನನಗೆ ಯಾವಾಗಲೂ ಮೌಂಟೇನ್ಸ್, ನೇಚರ್, ಬೀಚಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಬೀಚ್, ವರ್ಕಳದಲ್ಲಿ ಬೀಚ್ ಅಂದರೆ ಇನ್ನೂ ಸಖತ್ ಎಕ್ಸೈಟೆಡ್ ಆಗಿ ಹೋದ್ವಿ. ಬೀಚಲ್ಲಂತೂ ಸಖತ್ತಾಗಿ ಆಟ ಆಡಿದ್ವಿ. ತುಂಬ ಜನ ಇರಲಿಲ್ಲ, because ನಾವು ಬೇಗ ಹೋಗಿದ್ರಿಂದ ಜನ ಅಷ್ಟೊಂದು ಇರಲಿಲ್ಲ. ಆ್ಯಂಡ್ ನಮ್ಮ ಪಕ್ಕದಲ್ಲಿ ಇದ್ದಂಥ ಒಂದು ಕಪಲ್ಸು ತುಂಬ ಚೆನ್ನಾಗಿ ಫೋಟೋ ವೀಡಿಯೋಸ್ನ ಮಾಡ್ತಾಯಿದ್ರು. ನಾನು ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡೆ, but I couldn't capture that. But ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಆ ಅಲೆಗಳ ಶಬ್ದ and the sands was everything was pretty cool and pretty composed ಅಂತ ಅನ್ನಿಸ್ತು. ಬೀಚ್ ಸೈಡ್ ನಾನೊಂದಷ್ಟು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಜಕ್ಕೂ ನನ್ನ ಒಂದು ಪೀಸ್ ಆಫ್ ಮೈಂಡ್ ಅಲ್ಲಿ ಸ್ಟಿಕ್ ಆನ್ ಆಗುತ್ತೆ ಅನ್ನೋದೊಂದು ನನ್ನ ನಂಬಿಕೆ. ಚೆನ್ನಾಗಿತ್ತು. ಸೊ ನಾವು ಕೂಡ ಅಲ್ಲಿ ಸಖತ್ ಎಂಜಾಯ್ ಮಾಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಮೂರು ಜನ ಫ್ರೆಂಡ್ಸು ಏನು ಅಂದ್ಕೊಂಡಿದ್ವೋ, like what we have planned when we are in beach ಅಂತ ಅಂದಾಗ, that is what the same thing which is happened ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ಮತ್ತು ನನ್ನ ಫ್ರೆಂಡ್ ಸಿಕ್ಕಾಪಟ್ಟೆ ಫನ್ ಮಾಡ್ತಾಯಿದ್ವಿ ಆ ಬೀಚಲ್ಲಿ. ಒಂಥರ ಲೈಕ್ ಬಿದ್ದು ಬಿದ್ದೋಗೋ ಥರ, ಆಮೇಲೆ ವೇವ್ಸ್ ಬಂದಾಗ ಓಡೋಗೋ ಥರ. ನಾನು ಸೀರಿಯಸ್ಲಿ ಅಲ್ಲಿ ಬಿದ್ದೋಗ್ತಾ ಇದ್ದೆ. ನೀವು ನೋಡ್ತಾ ಇರ್ಬೋದು ಹಿಂದೆಗಡೆ ಇದ್ದಂಥ ಕಪಲ್ಲೇ ಶೂಟ್ ಮಾಡ್ತಾ ಇದ್ದಿದ್ದು.
ಚೆನ್ನಾಗಿತ್ತು. So finally beach and pool ಎರಡನ್ನೂ ಕೂಡ ಎಕ್ಸ್ಪ್ಲೋರ್ ಮಾಡಿಕೊಂಡು ನಾವು ಮತ್ತೆ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿ ಹೊರಡೋಣ ಅಂತ ಹೋದ್ವಿ. ಬಟ್ ನಮ್ಗೆ ಯಾಕೋ ಆ ಬೀಚಿಂದ ಹೋಗಿ ಬರೋದಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು. ಜನ ಜಾಸ್ತಿ ಇಲ್ಲದೆ ಇರೋಂಥ ಬೀಚಸ್ಗಳಿಗೆ ಹೋದರೆ ನಾವು ನಿಜವಾಗ್ಲೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೋದು ಸಮುದ್ರದ ಜೊತೆಗೆ. ನಮಗೆ ಏನೋ ಒಂಥರ ಫೀಲ್ ಆಗುತ್ತೆ, ಕನೆಕ್ಟ್ ಆಗ್ತೀವಿ ಅನ್ನೋದೊಂದು ನನಗೊಂದು ಇನ್ನರ್ ಫೀಲಿಂಗ್ ಆಯಿತು. I don't know about others. So ನಂದೊಂದು ಪರ್ಸ್ನಲ್ ಫೀಲಿಂಗ್ ಅದು ಅಂತ ಹೇಳ್ಬೋದು. ಆ್ಯಂಡ್ ಈ ನೀವು ನೋಡ್ತಾ ಇರ್ಬೋದು, ಈ ಬೀಚಿನ ಒಂದು ನೀರಿನ ಕಲರ್ ಕೂಡ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನನಗೆ ಗೊತ್ತಿಲ್ಲ ಲೈಕ್ ಈ ಕಡೆ ಸೈಡಸ್ ಬೀಚಸ್ಗಳೆಲ್ಲ ಯಾವ ಥರ ಏನು ಎತ್ತ ಅಂತ ಹೇಳಿ, because ನಾವು ಎಕ್ಸ್ಪ್ಲೋರ್ ಮಾಡಿದಂಥ ಮೊದಲನೇ ಬೀಚ್ ಬಂದೇ ಇದು ವರ್ಕಳದಲ್ಲಿ. ಸೊ ಸೆಕೆಂಡ್ ಬೀಚ್ ಬಂದು ನಾವು ಅದನ್ನು next day like next day plan ಮಾಡಿದ್ವಿ. So finally beach and pool everything completed. So ಅದ ಎಲ್ಲ ಮುಗಿದು ನಾನು ಈ ಥರ ಕಾಣಿಸ್ತಿದ್ದೆ, ಸಿಕ್ಕಾಪಟ್ಟೆ ಟ್ಯಾನ್ ಆಗಿಬಿಟ್ಟಿದ್ದೀನಿ ಆ್ಯಕ್ಚುಲಿ. ಸೊ ಫೈನಲಿ ಎಲ್ಲ ಮುಗೀತು. ತುಂಬ ಮೆಮೊರೀಸ್ ಜೊತೆಗೆ ನಾವು ಹೊರಟ್ವಿ ಈ ಬೀಚಲ್ಲಿ ಕಳೆದಂಥ ಎಲ್ಲ ಒಂದು ಬ್ಯೂಟಿಫುಲ್ ಮೆಮೊರೀಸ್ ಒಟ್ಟಿಗೆ. ಸೊ ನೆಕ್ಸ್ಟ್ ಅಪ್ಡೇಟ್ಸ್ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಅಲ್ಲಿವರೆಗೂ stay tune, take care, bye.